ಪ್ರಜಾಸೈನಿಕ ಎಂದೇ ಹೆಸರಾಗಿರುವಂತಹ ಮಂಜೇಶ್ ಅವರು ನಮ್ಮ ಒಟ್ಟಿಗಿದ್ದಾರೆ ತುಂಬಾ ಅನ್ಯಾಯಗಳಾಗ್ತದೆ ಯಾರ್ ಹೇಳ್ಕೊಳ್ರಿ ಯಾರ್ಗೇನೇ ಸಮಸ್ಯೆ ಆದ್ರೂ ಕೂಡ ಮಧ್ಯರಾತ್ರಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನಾನ್ ನಿಮ್ ಬೆಂಬಲವಾಗಿ ನಿಲ್ತೀನಿ ನೀವು ಯಾಕೆ ನಿಂತಬೇಕು ಪೊಲೀಸ್ ಅವ್ರು ಯಾಕೆ ನಿಲ್ಲಬಾರ್ದು ನನ್ನ ಪ್ರಶ್ನೆ ಸಮೀಪರವಾಗಿ ನಾನು ನಿಲ್ತೀನಿ ಅವ್ನಿಗ ಏನೇ ಆದರೂ ಕೂಡ ಎಷ್ಟೊತ್ತು ಬೇಕಾದ್ರೂ ನಾನು ಹೋಗಿ ನಿಲ್ತೀನಿ ಅಂತ ಏನಾಗಿದೆ ಅಂತ ಮೀಡಿಯೋದನ್ನ ತೋರಿಸ್ಬೋದಲ್ಲ ಅಷ್ಟು ದೊಡ್ಡ ಹೈಲೈಟ್ ಮಾಡಿದ್ರು ನಿಮ್ಮ ಮನೆಗಾದಾಗ ನೀವು ಜೋಡದ್ದು ಬೀದಿಗೆ ಬಂದು ದೊಡ್ಡ ಜಗಳ ಮಾಡ್ತೀರಾ ವಿಡಿಯೋ ಮಾಡಿದಕ್ಕೆ ಜೈಲಲ್ಲಿಂದನೇ ಫೋನ್ ಮಾಡಿದರು ಡಿಲೀಟ್ ಅಲ್ವಾ ನಾನು ಸಹಾಯಿಸ್ತೀನಿ ಹಂಗೆ ಹಿಂಗೆ ಅಂತ ಅತ್ಯಾಚಾರ ಅನ್ನೋದು ಜಾಸ್ತಿ ಆಗ್ತದೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ತಪ್ಪು ಮಾಡ್ದವನ್ನೆಲ್ಲ ಸ್ಪಾಟರ್ ಸಹಿಸ್ತೀನಿ ಅಂತ ಹೇಳ್ಬೇಕು ಮುಟ್ಟಾಗಿ ಬಂದ ಮಾಡೋಕೆ ಬಂದ ಕೆಡ್ದಾಗ ನೋಡ್ದಂದ ಏ ಏನೋ ಪ್ರಶ್ನೆ ಆ ರೀತಿ ಮಾಡಿರೋ ಕತ್ರಿಬಿಡ್ತೀರಾ ಖಂಡಿತವಾಗ್ಲಮ್ಮ ಜೈಲಿಗೆ ಹೋದ್ರೆ ಖಂಡಿತವಾಗ್ಲೂ ಮಾಡ್ತೀವಿ ರಾಜಕಾರಣಿಗಳು ಒಂದ್ ರೀತಿಯಾಗಿ ಭ್ರಷ್ಟರು ಅಂತ ಹೇಳ್ತಾ ಅಂತ ಇದೀರೇ ಜೈಲಿಗೆ ಹೋಗ್ ಬೇಲ್ ತಗೊಂಡು ನೀಚ ಬರೋಣ ಬಿಡಿ ಇನ್ನು ಸಮೀರ್ ವಿಚಾರಕ್ಕೆ ಬರದಾದ್ರೆ ನನ್ನ ಧರ್ಮಕ್ಕೆ ಏನಾರ ಅವಮಾನ ಮಾಡಕ್ ಬಂದ ನಾನು ಖಂಡಿತವಾಗ್ಲೂ ನಾನು ಬಿಡೋದಿಲ್ಲ ಹೆಲ್ಮೆಟ್ ಹಾಕಿಲ್ಲ ಅಂದ ನೀವು ಫೇನ್ ಆಗ್ತಾ ಇದ್ಯಾ ನಾನು ಹೋಗೋ ರೋಡೇ ಚೆನ್ನಾಗಿಲ್ಲ ಹೆಲ್ಮೆಟ್ ಹಾಕೊಂಡು ಇನ್ನೇನು ಉಪಯೋಗ ನನ್ನ ಏರಿಯಾದಲ್ಲಿ ರೋಡ್ ಸಮಸ್ಯೆ ಇದೆ ಸರ್ ನೀನ್ ಯಾಕೋ ಮಾಡಿಲ್ಲ ಅಂತ ಯಾವ ಪ್ರಶ್ನೆ ಮಾಡ್ತಾ ಇದ ನೀರು ಬರ್ತಿಲ್ಲ ಅಂತ ಯಾವ ಜನ ಎಲ್ಲ ಹೋಗಿ ಯಾರು ಮಾಡ್ತಾ ಇದ್ರ ಇಲ್ಲ ಸಲಾ ಮಾಡಿ ಹೋಗ್ತಾರೆ ಈ ಅತ್ಯಾಚಾರ ಮಾಡ್ತಕ್ಕಂತಹ ಕಾಮಕರಿಗೆ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ನಾಯಿ ಕಚ್ಚಡ ಮಕ್ಕಳಿಗೆಲ್ಲ ಕತ್ರಿ ಸಾಕು ಇಲ್ಲ ಅಂದ್ರೆ ತಗೊಂಡೋಗಿ ಮಿಲಿಟರಿ ಬಾರ್ಡರ್ ಬಿಟ್ಬಿಡ್ಬೇಕು ಇವಾಗ ನೊಂದಿರೋ ಮನೆಯವರು ಅವ್ನು ಉಡಿಬೇಕು ಏನೋ ಮಾಡ್ಬೇಕು ಅಂತ ಕುತ ಅಂತ ಇರ್ತಾರೆ ಟಚ್ ಮಾಡಕ್ ಆಗಲ್ಲ ಧೈರ್ಯ ತಗೊಂತಿಲ್ಲ ನನ್ನ ಮಗ ನರ್ಸತ್ ನಾಮಾರ್ಧಗಳಾಗ್ಬಿಟ್ಟಿದ್ವಿ ನಾವೆಲ್ಲ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ವಿಚಾರವಾಗಿ ಅವರ ಹೆಂಡತಿ ಪರಿಸ್ಥಿತಿ ಏನಾಗಬೇಕು ಅವನೇ ನಮ್ ದೇಶ ಹೋರಾಟಗಾರನ ಸುಭಾಷ್ ಚಂದ್ರ ಬೋಸ್ ಅಲ್ಲ ಭಗತ್ ಸಿಂಗ್ ಅವ್ನು ಅವ್ರ ಮಗಳನ್ನ ಟಚ್ ಮಾಡಂಗಿಲ್ಲ ಟಚ್ ಮಾಡೋ ಐ ಏನಕ್ಕೆ ಕೊಡ್ತಾ ಇದೇನ ಮಗನೇ ಹುಷಾರಬೇಕು ಅದು ಕುಮ್ಮಿರಿ ಮುಟ್ಟಕೊಂಡ್ ಕತ್ತರಿಸೋ ನಾನ್ ಮಾತಿಕೊಡ್ತಾ ಇನ್ ಮೇಲಿಂದ ಅದ್ರ ಅದ್ರ ವಿರುದ್ಧ ನಾನು ಹೋರಾಡ್ತೀನಿ ನನ್ನಂತೂ ತುಂಬಾ ದಿನ ಬರ್ತಲ್ಲ ನಾನೇ ಹೇಳ್ತಾ ಇದ್ದೀನಿ